ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಆವಾಗಲೇ ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹೇಳಿದ್ದೆ ಕೃಷ್ಣ ಎಂಥ ಕರುಣಾಮಯಿ ಅಂತ. ಇದು ಗುರುವಾಯೂರಪ್ಪ ಶ್ರೀ ಕೃಷ್ಣನ ದೇವಸ್ಥಾನದಲ್ಲಿ ನಡೆದಂಥ ಒಂದು ನಿಜವಾದ ಘಟನೆ. ಏನಾಗುತ್ತೆ, ನೆನ್ಮಿನಿ ನಂಬೂದಿರಿ ಅಂತ ಹೇಳಿ ಒಬ್ಬರು ಪ್ರಧಾನ ಅರ್ಚಕರಿರ್ತಾರೆ. ಅವರು ಯಾವುದೋ ಒಂದು ಅರ್ಜೆಂಟಾಗಿ ಒಂದು ಬೇರೆ ಯಾವುದೋ ಕೆಲಸ ಬಂತು ಅಂತ ಹೇಳಿ ಅವರ ಮಗ ಉನ್ನಿ ಅನ್ನೋನಿಗೆ, ನೀನೊಂದು ಕೆಲಸ ಮಾಡು, ಒಂದು ಈ ಒಂದು ನಿಗದಿತ ಸಮಯದಲ್ಲಿ ಆ ಭಗವಂತನಿಗೆ ಸ್ವಲ್ಪ ನೈವೇದ್ಯವನ್ನು ನೀನು ಅದೇ ಸಮಯಕ್ಕೆ ಅರ್ಪಿಸ್ಬಿಡು ಅಂತ ಹೇಳಿ ಅವನಿಗೆ ಹೇಳಿಬಿಟ್ಟು ಅವರು ಬೇರೆ ಕೆಲಸದ ಮೇಲೆ ಹೊರಟೋಗ್ತಾರೆ. ಇವನು ಸರಿ ಆಯಿತು ನಾನು ಅರ್ಪಿಸ್ತೀನಿ ಅಂತ ಹೇಳಿ ಅದೇ ಸಮಯಕ್ಕೆ ಏನು ಮಾಡ್ತಾನೆ, ಅನ್ನವನ್ನು ಬಿಸಿಯಾಗಿ ಮಾಡಿದ ಅನ್ನವನ್ನು ತೊಗೊಂಬಂದು ಆ ಭಗವಂತನಿಗೆ ಅರ್ಪಿಸ್ತಾನೆ. ಇವನು ಎಷ್ಟು ವರ್ಷ, ಒಂದು ಹನ್ನೆರಡು ವರ್ಷ ವಯಸ್ಸು. ಇವನೇನು ಅಂದ್ಕೊಂಡಿರ್ತಾನೆ, ಆ ನೈವೇದ್ಯ ಮಾಡಿದ ತಕ್ಷಣ ಆ ಕೃಷ್ಣ ಪರಮಾತ್ಮ ಅದನ್ನು ಸ್ವೀಕರಿಸ್ತಾನೆ, ಅದನ್ನು ತಿಂತಾನೆ ಕಣ್ಣು ಮುಂದೆನೆ ಅಂತ ಅವನು ಅಂದ್ಕೊಂಡಿರ್ತಾನೆ. ಸೊ ಇವನು ಯಾವಾಗ ನೈವೇದ್ಯವನ್ನು ಮಾಡ್ತಾನೋ ಅದು ಹಾಗೇ ಇರುತ್ತೆ, ಏನೂ ಆಗಲ್ಲ. ಇವನು ನೋಡ್ತಾನೆ, ಏನಪ್ಪ ಇದು, ಈ ಭಗವಂತ ತಿಂತಾನೆ ಇಲ್ವಲ್ಲ ನಾನು ನೈವೇದ್ಯ ಮಾಡಿದ್ದನ್ನು ಅಂತ ಯೋಚನೆ ಮಾಡ್ತಾನೆ. ಆಮೇಲೆ ಅವನೇನು ಅನ್ಕೋತಾನೆ, ಅಯ್ಯೋ ಇದು ಅನ್ನ ಅವನಿಗೆ ಸಸಿ ಇಷ್ಟ ಆಗಲಿಲ್ವೋ ಏನೋ ಅಂತ ಹೇಳಿ ಹೊರಗಡೆ ಓಡೋಗ್ಬಿಟ್ಟು ಈ ಉಪ್ಪು ಹಾಕಿರೋ ಮಾವಿನಕಾಯಿ ಮತ್ತು ಮೊಸರನ್ನ ಅಲ್ಲೇ ಮಾರ್ತಾ ಇದ್ದವ್ರ ಹತ್ರ ತೊಗೊಂಬಂದು ಆ ಅನ್ನ ಏನಿರುತ್ತೆ ಅದಕ್ಕೆ ಮೊಸರಿಗೆ ಮೊಸರನ್ನ ಕ ಕಲಿಸ್ಬಿಟ್ಟು ಆ ಮೊಸರನ್ನ ಮಾಡಿ ಆ ಒಂದು ಮಾವಿನಕಾಯಿನೂ ಆ ಭಗವಂತನಿಗೆ ಇಟ್ಟು, ನೋಡು ಇವಾಗ ನಾನು ಮೊಸರನ್ನ ಮಾಡಿದ್ದೀನಿ, ಈಗ ನಿನಗೆ ಮಾವಿನಕಾಯಿ ಇಟ್ಟಿದ್ದೀನಿ, ಇದು ನಿನಗೆ ಹಿಡಿಸುತ್ತೆ ಅನಿಸುತ್ತೆ, ದಯವಿಟ್ಟು ಇದನ್ನು ತಿನ್ನು, ಇದನ್ನು ದಯವಿಟ್ಟು ನೀನು ಅರ್ಪಿಸ್ಕೊ ಅಂತ ಕೇಳ್ತಾನೆ. ಆದರೂ ಏನೂ ಆಗಲ್ಲ, ಅದು ಇದ್ದಿದ್ದು ಹಾಗೆ ಇರುತ್ತೆ. ಏನೇನೋ ಮಾಡ್ತಾನೆ, ಬೇಡ್ಕೋತಾನೆ, ಇದನ್ನು ದಯವಿಟ್ಟು ತಿನ್ನು ಅಂತಾನೆ. ಏನು ಮಾಡಿದ್ರು ಏನೂ ಆಗಲ್ಲ, ಏನದು ಅಲ್ಲಾಡೋದು ಇಲ್ಲ, ಮೂರ್ತಿನೂ ಕದಲಲ್ಲ, ಏನೂ ಆಗಲ್ಲ. ಕೊನೆಗೆ ಎಷ್ಟೆಷ್ಟೋ ಪ್ರಯತ್ನ ಪಡ್ತಾನೆ, ಯಾವ್ಯಾವ ರೀತಿಯಲ್ಲೋ ಬೇಡ್ಕೋತಾನೆ, ದಯವಿಟ್ಟು ತಿನ್ನಪ್ಪ, ಇದು ಹೀಗೆ ಇದು ಇದು ಬಿಟ್ಬಿಡಬೇಡ, ನಾನು ನೋಡು ಇದನ್ನು ತೊಗೊಂಬಂದಿದ್ದೀನಿ, ಮೊಸರನ್ನ ಮಾಡಿ ಕಲ್ಸ್ಕೊಟ್ಟಿದ್ದೀನಿ, ನಿಜವಾಗಲೂ ಚೆನ್ನಾಗಿದೆ, ದಯವಿಟ್ಟು ತಿನ್ನಪ್ಪ, ಇದು ಇದಕ್ಕಿಂತ ನಾನು ನಿನ್ಗೆ ಏನು ತಂದು ಕೊಡಲಿ, ನೋಡು ಇದು ಚೆನ್ನಾಗಿದೆ, ನಾನು ಅಲ್ಲಿಂದ ತಂದಿದ್ದೀನಿ ಅಂತ ಎಷ್ಟೆಷ್ಟೋ ಕೇಳ್ತಾನೆ. ಆದರೆ ಏನೂ ಆಗಲ್ಲ. ಕೊನೆಗೆ ಅವನೇನು ಮಾಡ್ತಾನೆ, ಕಣ್ಣಲ್ಲಿ ನೀರು ಹಾಕ್ಕೊಂಡು, ನೀನು ತಿಂದೇ ಇದ್ದರೆ ನಮ್ಮಪ್ಪ ನನಗೆ ಹೊಡೆದು ಬಿಡ್ತಾರಪ್ಪ, ಅದಕ್ಕಾದರೂ ತಿನ್ನು ಅಂತ ಹೇಳಿ ಅವನು ಆ ಭಗವಂತನ ಕೇಳ್ಕೊಳ್ತಾನೆ. ಭಗವಂತನಿಗೆ ಅದು ತಡೆಯೋಕ್ಕೆ ಆಗೋದಿಲ್ಲ. ಅಯ್ಯೋ ನಾ ಒಂದು ಆ ಮಾತು ಹೇಳಿದ ತಕ್ಷಣ ಇಮ್ಮಿಡಿಯೇಟಾಗಿ ಅಲ್ಲಿ ತಟ್ಟೆ ಮೇಲೆ ಏನಿರುತ್ತೋ ಅದು ಮಾಯ ಆಗೋಗುತ್ತೆ. ಯಾವಾಗ ಮಾಯ ಆಗೋಗುತ್ತೋ ಈ ಉನ್ನಿಗೆ ತುಂಬಾ ಸಂತೋಷ ಆಗುತ್ತೆ. ಆರಾಮಾಗಿ ಆಚೆ ಕಡೆ ಬಂದ್ಬಿಡ್ತಾನೆ, ಭಗವಂತ ಪ್ರಸಾದ ತಿಂದ ಅಂತ ಹೇಳ್ಬಿಟ್ಟು. ಇಲ್ಲಿ ಈ ಒಂದು ವೈತಿರಿ ಅಂತ ಒಬ್ಬರು ಇರ್ತಾರೆ. ಅವ್ರು ಬಂದು ಅವರು ಈ ಪ್ರಸಾದವನ್ನು ಸ್ವೀಕರಿಸೋದಕ್ಕೆ ಅವರು ಅರ್ಹರು. ಸೊ ಅವ್ರೇನು ಮಾಡ್ತಾರೆ, ಬಂದು ನೋಡ್ತಾರೆ, ಪ್ರಸಾದ ಖಾಲಿಯಾಗಿರುತ್ತೆ. ಅವ್ರು ಕೇಳ್ತಾರೆ, ಏನಿದು ಪ್ರಸಾದ ಖಾಲಿಯಾಗಿದೆಯಲ್ಲ ಅಂತ. ಇವನು ಹೇಳ್ತಾನೆ, ಭಗವಂತ ತಿಂದ ಪ್ರಸಾದನ ಅಂತ. ಅವ್ರಿಗೆ ತಡ್ಕೊಳಕ್ಕಾಗಲ್ಲ, ಸುಳ್ಳು ಹೇಳ್ತಾ ಇದೀಯ ನೀನು, ಭಗವಂತ ಪ್ರಸಾದ ತಿಂತಾನ? ಹೌದು, ಭಗವಂತ ಪ್ರಸಾದ ತಿಂತಾನೆ, ತಿಂದಿದ್ದಾನೆ, ನಾನೇ ನೋಡಿದ್ದೀನಿ, ನಾನು ಕೇಳಿಕೊಂಡೆ ಅವನ್ನ, ಅವ್ನು ನನ್ನ ಕಣ್ಣು ಮುಂದೆ ಅದನ್ನು ಖಾಲಿ ಮಾಡ್ದ ಅಂತ ಅವನ್ನ ಉನ್ನಿ ಹೇಳ್ತಾನೆ. ಅವನ್ನ ನಂಬೋದೇ ಇಲ್ಲ. ಅವ್ರ ಅಪ್ಪನ್ನ ಕರೆಸ್ತಾರೆ. ಅವ್ರ ಅಪ್ಪನೂ ಕೇಳ್ತಾರೆ, ಏನು ಮಾಡಿದ್ವಿ, ನೀನು ತಿಂದೇನೋ ಅದನ್ನು? ಇಲ್ಲ, ನಾನು ತಿಂದಿಲ್ಲ, ಭಗವಂತನೇ ತಿಂದಿದ್ದದನ್ನು, ನಾನು ತಿಂದಿಲ್ಲ ಅಂತ ಎಷ್ಟೆಷ್ಟೋ ಹೇಳ್ತಾರೆ. ಆದರೂ ಕೇಳಲ್ಲ. ಇನ್ನೇನು ಅವರಪ್ಪ ಕೈ ಎತ್ತಿ ಹೊಡೆಯೋಕ್ಕೆ ಹೋಗ್ತಾನೆ. ಆವಾಗ ಅಶರೀರವಾಣಿ ಕೇಳುತ್ತೆ, ಉನ್ನಿ ಅಲ್ಲ ತಪ್ಪು, ಉನ್ನಿದಲ್ಲ ತಪ್ಪು, ಅದು ನಂದು ತಪ್ಪು ಅಂತ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಆ ಪ್ರಸಾದನ ಸ್ವೀಕಾರ ಮಾಡಿದ್ದು ಭಗವಂತ ಅಂತ. ನೋಡಿ, ಇದರಲ್ಲೇ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಕರುಣಾಮಯಿಯ ಭಗವಂತ. ನಾವು ಪ್ರೀತಿಯಿಂದ ಕೇಳಿಕೊಂಡ್ರೆ, ನಾವು ಭಕ್ತಿಯಿಂದ ಕೇಳಿಕೊಂಡ್ರೆ ಏನು ಬೇಕಾದರೂ ನಮಗೆ ಕೊಡ್ತಾನೆ ಅನ್ನೋದಕ್ಕೆ ಈ ಒಂದು ನಿದರ್ಶನ, ಈ ಒಂದು ಪ್ರಸಂಗನೇ ಒಂದು ಸಾಕ್ಷಿ ಅಂತ ಹೇಳ್ತಾ, ನಾನು ಯಾವಾಗಲೂ ಹೇಳ್ದಂಗೆ ಅನನ್ಯ ಚಿಂತೆಯಂತೋಮ ಯೇ ಜನಾತ್ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾ ಇವತ್ತಿನ ದಿನಕ್ಕೊಂದು ಭಗವಂತನ ಕಥೆನ ಮುಗಿಸ್ತಾ ಇದ್ದೀನಿ. ಎಷ್ಟು ದಿನಕ್ಕೊಂದು ಭಗವಂತನ ಕಥೆ, ನಿಮಿಷಕ್ಕೊಂದು ಹೇಳಿದ್ರೂ ಸಾಕಾಗಲ್ಲ ಅಂಥ ಅಷ್ಟು ಮಹಾಮಹಿಮ ಮಹಾಮಹಿಮ ಭಗವಂತ. ಹಾಗಾಗಿ ಎಷ್ಟು ನಂದೊಂದು ಅಳಿಲ್ ಸೇವೆ ಅಂತ ಹೇಳ್ತಾ ಈ ಕಥೆನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನನ್ನ ನಮಸ್ಕಾರಗಳು.